ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ್ಯಕ್ಚುಲಿ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಡೈರೆಕ್ಟ್ ಮಿಷಿನ್ ಹತ್ರನೇ ಬಂದಿದ್ದೀನಿ. ಸೊ ಈ ರೀತಿ ಒಂದು ಬಟ್ಟೆನ ನೀವು ಚಿಕ್ಕವರಿದ್ದಾಗ ನೀವು ಚಿಕ್ಕವರಿದ್ದಾಗಲ್ಲ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿಗೆ ನೀವು ಹಾಕೇ ಹಾಕಿರ್ತೀರ. ಸೊ ಇದರಿಂದ ಒಂದು ಬ್ಯಾಗ್ನ ಹೊಲಿಬಹುದು ಮಕ್ಕಳಿಗೆ. ಬ್ಯಾಗ್ ಅಂಗನವಾಡಿಗೆ ಹೋಗೋಕ್ಕೆ ಅಥವಾ ಹಾಗೆ ಚಿಕ್ಕ ಚಿಕ್ಕ ಏನಾದ್ರು ನರ್ಸರಿಗೆ ಅಲ್ಲಿಗೆ ನೀವು ಕಳಿಸ್ತಾ ಇದ್ದರೆ ಒಂದು ವಾಟ್ರ್ ಬಾಟ್ಲು ಜಸ್ಟ್ ಹಾಗೆ ಒಂದು ಜೊತೆ ಬಟ್ಟೆ ಇಟ್ಟು ಕಳ್ಸೋಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ತರೋಕ್ಕೆ ಹೋಗಬೇಕು ಅಂದರೆ ಶಿವಮೊಗ್ಗನೇ ಹೋಗಬೇಕು. ಸೊ ಈ ಒಂದು ಈ ಥರ ತುಂಬ ಬಟ್ಟೆ ಇತ್ತಲ್ಲ, ಸುಮ್ಮನೆ ಇವಾಗ ಹಾಕಲ್ಲ, ಅವಳಿಗೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಒಂದು ಬ್ಯಾಗ್ನ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಯಾವ ಬ್ರ್ಯಾಂಡೆಡ್ ಬ್ಯಾಗು ಕಡಿಮೆ ಇಲ್ಲ, ಆ ರೀತಿ ಇರುತ್ತೆ. ಈ ಮೇಲಿಂದ ಪಟ್ಟಿನ ತರ್ತೀವಲ್ಲ, ಅಲ್ಲಿ ಬಟನ್ ಇರುತ್ತೆ ನೋಡಿ, ಗುಂಡಿ ಇರುತ್ತೆ. ಅವೆರಡು ಗುಂಡಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲೂ ಇದ್ದರೆ, ನನ್ನ ಮಗಳು ಸದ್ಯಕ್ಕೆ ಕೂಸಿನ ಮನೆಗೆ ಹೋಗ್ತಾ ಇದ್ದಾಳೆ, ಇವಾಗ ಸ್ವಲ್ಪ ದಿವಸದಿಂದ ಸ್ಟಾಪ್ ಆಗಿದೆ. ಸ್ಟಾರ್ಟ್ ಆದಮೇಲೆ ಮತ್ತೆ ಕಳಿಸ್ತೀನಿ, ಅವಾಗ ಬೇಕಲ್ವ, ಅದಕ್ಕೋಸ್ಕರ ಸ್ಟಿಚ್ ಮಾಡ್ತಾ ಇದ್ದೀನಿ. ಎರಡು ಗುಂಡಿ ಇದೆ ನೋಡಿ, ಇದನ್ನು ನಾವು ಕಟ್ ಮಾಡಿಕೊಂಡು ಈ ಕಾಜಿ ಇದೆಯಲ್ಲ, ಕಾಜಿಗೆ ಬರೋ ಹಾಗೆ ಹಿಂಭಾಗದ ಒಂದು ಬಟ್ಟೆ ಬರುತ್ತೆ, ಈ ಹಿಂಭಾಗಕ್ಕೆ ಆ ಬಟ್ಟೆ ಇದೆಯಲ್ಲ ಅಲ್ಲಿಗೆ ಈ ಗುಂಡಿನ ನೀಟಾಗಿ ಕೈಯಲ್ಲಿ ಸೂಜಿ ಸಹಾಯದಿಂದ ನೀಟಾಗಿ ಅದನ್ನು ಗುಂಡಿನ ಅಲ್ಲಿಗೆ ಹಚ್ಬಿಡಿ. ಸೊ ಈ ರೀತಿ ಹಚ್ಕೊಂಡು ಆದಮೇಲೆ ಯಾವ ಭಾಗಕ್ಕೆ ಅಂದರೆ ಕಾಜಿ ಇರುತ್ತಲ್ಲ ಅದ್ರ ಹಿಂಭಾಗಕ್ಕೆ ಕರೆಕ್ಟಾಗಿ ಕಾಜಿಗೆ ಅದು ಸೆಟ್ ಆಗಬೇಕು. ಆ ರೀತಿ ಫಸ್ಟ್ ನೋಡಿಕೊಂಡು ಅಲ್ಲಿಗೊಂದು ಮಾರ್ಕ್ನ ಮಾಡಿಕೊಂಡು ಈ ರೀತಿ ಗುಂಡಿನ ಹಚ್ಕೊಂಡ್ರೆ ಆಯಿತು. ಫಸ್ಟು ಮೇನ್ ಅಥವಾ ಜಿಪ್ನೂ ಸಹ ನೀವು ಹಾಕ್ಕೊಳ್ಬಹುದು. ಜಿಪ್ಪು ಬೇಡ, ಜಸ್ಟ್ ಸಿಂಪಲ್ ಆಗಿರಲಿ ಅಂತ ಅಂದರೆ ನೀವು ಈ ರೀತಿ ಇದನ್ನು ಹಿಂಭಾಗಕ್ಕೆ ಗುಂಡಿನೇ ಅದೇ ಗುಂಡಿನೇ ಹಚ್ಕೊಳ್ಬಹುದು. ಸೊ ಇದಿಷ್ಟ ಆದಮೇಲೆ ನೋಡಿ ಈ ರೀತಿ ರೆಡಿ ಆಯಿತು. ಇವಾಗ ನಾನು ಹಾಕಿ ತೋರಿಸ್ತೀನಿ ನೋಡಿ. ಈ ಕಾಜಿಗೆ ಇದು ಈ ರೀತಿ ನೀಟಾಗಿ ಹೋಗಬೇಕು. ಈ ರೀತಿ ಆದರೆ ಲಾಕ್ ಆ್ಯಂಡ್ ಓಪನ್ ಮಾಡೋಕ್ಕೆ, ಅಥವಾ ಬೇಡ ಅಂತ ಅಂದರೆ ಈ ಕ್ರಾಸ್ ಹೀಗೆ ನೀಟಾಗಿ ಬರೋ ಹಾಗೆ ಸ್ವಲ್ಪ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಜಿಪ್ನ ಆ್ಯಡ್ ಮಾಡಿಕೊಂಡ್ರೆ ಮುಗೀತು, ಜಿಪ್ನು ಹಾಕಬಹುದು. ಸದ್ಯಕ್ಕೆ ನಾನು ಗುಂಡಿನೇ ಹಾಕ್ತಾಯಿದ್ದೀನಿ. ಇವಾಗ ಈ ಕಾಲನ್ನ ಹಾಕುವಂಥ ಜಾಗ ಇದೆಯಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀಟಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಈ ರೀತಿ ನೀಟಾಗಿ ಮಧ್ಯಭಾಗಕ್ಕೆ ಕಟ್ನ ಮಾಡ್ಕೊಳ್ಳಿ. ಇದಕ್ಕೆ ಗೊಂಬೆ ಹಾಗೆ ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಾಗಿ ಪಾಕೆಟ್ ಇರೋದ್ರಿಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಟ್ಟೆ ತುಂಬಾ ಇದೆ. ಸೊ ಇವಾಗ ಇದು ಕಟ್ ಮಾಡ್ಕೊಂಡಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಅದನ್ನು ಸ್ವಲ್ಪ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಜಾಯಿಂಟ್ನ ಮಾಡ್ಕೊಂಡು ಸ್ಟಿಚ್ನ ಮಾಡಿಕೊಂಡ್ರೆ ಅಲ್ಲಿಗೆ ಮುಗೀತು. ಅದೆರಡನ್ನೂ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಇವಾಗ ಇರೋದು ಹಿಂಭಾಗಕ್ಕೆ ಹೀಗೆ ಬ್ಯಾಗ್ ಹಾಕ್ಕೊಳ್ಳೋಕ್ಕೆ ಮಗುಗೆ ಅಥವಾ ಈ ರೀತಿ ಬ್ಯಾಗ್ ಹಾಕ್ಕೊಳ್ಳೋಕೆ ಒಂದು ಇದು ಬೇಕಲ್ವಾ, ಸೊ ಅದಕ್ಕೆ ಎಕ್ಸ್ಟ್ರಾ ಏನು ಬೇಡ, ಹ್ಯಾಂಡ್ ಬೇಡ. ಈ ಬಗ ಇದಿದೆಯಲ್ಲ ನೀವು ನೋಡ್ತಾ ಇರಬಹುದು, ನಾನು ಮಗಳ ಆಟ ಗಮನ ಕಡೆ ಇದ್ದೀನಿ, ಸೊ ಸಾರಿ. ಇದು ಈ ಕಡೆ ಹೀಗೆ ಹಿಂಭಾಗ ಇದೆಯಲ್ಲ, ಇದನ್ನೇ ಹಿಂದಕ್ಕೆ ಈ ರೀತಿ ಆ ಕಡೆ ಈ ಕಡೆ ಸೈಡು ಒಂದೊಂದು ಸ್ಟಿಚ್ನ ಮಾಡಿದ್ರೆ ಮುಗೀತು. ಅಲ್ಲಿ ಡಬ್ ಡಬಲ್ ಗುಂಡಿನ ಕೊಟ್ಟಿದ್ದಾರೆ ನೋಡಿ, ಬೇರೆ ಏನಕ್ಕಾದ್ರೂ ಯೂಸ್ ಬೇಕಾದ್ರೆ ಮಾಡ್ಕೋಬಹುದು. ನಾನು ಒಂದೊಂದು ಗುಂಡಿ ಅಷ್ಟೇ ಆ ಕಡೆ ಹಚ್ಚಿರೋದು. ಇದೆರಡು ನೀವು ಆ ಕಡೆ ಒಂದು ಈ ಕಡೆ ಒಂದು ನೀಟಾಗಿ ನೋಡಿಕೊಂಡು ಸ್ಟಿಚ್ ಮಿಷಿನಿಂದಲೇ ಸ್ಟಿಚ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಕಂಫರ್ಟಬಲ್ ಆಗಲಿಲ್ಲ ಮಿಷಿನಲ್ಲಿ ಅಂತಂದರೆ ಕೈಯಲ್ಲೇ ಒಂದೊಂದು ಸ್ಟಿಚ್ನ ಮಾಡಿಕೊಂಡ್ರೆ ಮುಗ್ದೇ ಹೋಯಿತು. ಈ ರೀತಿ ಅದನ್ನು ಜಾಯಿಂಟ್ ಮಾಡೋಕ್ಕೂ ಮೊದಲು ನಾವು ಇದನ್ನು ಸ್ಟಿಚ್ನ ಮಾಡ್ಕೊಳ್ಬೇಕು. ಹ್ಯಾಂಡ್ ಫಸ್ಟು ಫ್ರೀಯಾಗಿ ಸ್ವಲ್ಪ ತುಂಬ ಬಿಗಿಯಾಗಿ ಕೆಳಗೆ ಎಳೆದು ಹಾಕೋಕ್ಕಿಂತ ಸ್ವಲ್ಪ ಫ್ರೀಯಾಗಿ ಇದನ್ನು ಇಟ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳಿ. ಅವಳು ಹೊಲಿಯೋಕ್ಕೆ ಬಿಡ್ತಾ ಇಲ್ಲ ನನಗೆ. ಅಷ್ಟರೊಳಗೊಬ್ಬರು ಅಜ್ಜಿ ಬೇರೆ ಬಂದು ಒಂದು ಬ್ಲೌಸ್ನ ಏನೋ ಆಗ್ತಿದೆ ಸ್ಟಿಚ್ ಮಾಡಿಕೊಡು ಅಂತ ಅಂದರು. ಸೊ ನಾವೇ ಏನಾದರೂ ಮನೇಲಿ ಇರೋದ್ರಲ್ಲಿ ಯೂಸ್ ಮಾಡಿ ಸ್ಟಿಚ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಇರುತ್ತೆ, ಖುಷಿ ಕೊಡುತ್ತೆ. ನಾವು ನಮ್ಮ ಮಕ್ಕಳಿಗೆ ಹೊಲ್ದಾಕಿದ್ರೆ ಅಂತ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಅವ್ರದ್ದು ಮುಗಿಸ್ಬಿಟ್ಟು ನೆಕ್ಸ್ಟು ಮತ್ತೆ ಬರ್ತೀನಿ. ಓಕೆ, ಸೊ ಇವಾಗ ಅವ್ರದ್ದು ಮುಗಿಸ್ಕೊಟ್ಟು ಬಂದೆ. ಇವಾಗ ಹಿಂಭಾಗಕ್ಕೆ ನೋಡಿ ಈ ರೀತಿ ನಾನು ಸ್ಟಿಚ್ನ ಮಾಡಿದ್ದೀನಿ. ಸೊ ಈ ರೀತಿ ಸ್ಟಿಚ್ ಮಾಡಾದ್ಮೇಲೆ ಇದನ್ನ ಇವಾಗ ಉಲ್ಟಾ ಮಾಡಿಕೊಂಡು ಕೆಳಗಿದೆಯಲ್ಲ ಈ ಸೈಡ್ನು ಒಂದು ಸ್ವಲ್ಪ ಒಂದು ಡಬ್ಬಲ್ ಹೊಲಿಗೆನ ಹಾಕ್ಬಿಟ್ಟು ಸ್ಟಿಚ್ನ ಮಾಡಿ. ಅಗಲ ಬೇಡ ಅಂದರೆ ಆ ಕಡೆ ಈ ಕಡೆ ಸೈಡ್ನು ನೀವು ಸ್ಟಿಚ್ನ ಮಾಡ್ಕೋಬಹುದು. ಸೊ ಯಾವಾಗಲೂ ಸೂಜಿ ದಾರ ಕಟ್ಟಾಗ್ತಾನೆ ಇರುತ್ತೆ. ಇದನ್ನು ಇದನ್ನ ಪೋಣಿಸಿ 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 ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಅದು ಭಾಳ ಸ್ಪೀಡಾಗಿ ಹೊಲಿತೀನಿ, ಆಮೇಲೆ ಏನೇನಾದರೂ ಮಾಡಬೇಕಾದ್ರೆ ಕಟ್ಟಾಗಬೇಕಾದ್ರೆ ಜಾಸ್ತಿ ಸ್ವಲ್ಪ ಕಟ್ ಮಾಡ್ತೀನಿ, ಸೂಜಿ ಇದಾಗೆ ಹೋಗ್ಬಿಡುತ್ತೆ, ದಾರ ಥ್ರೆಡ್ಡು ಕಟ್ಟಾಗೆ ಹೋಗ್ಬಿಡುತ್ತೆ. ಸೊ ಇವಾಗ ಒಂದೊಂದು ಲೈನ್ ಜಾಸ್ತಿ ಸ್ಟಿಚ್ನ ಮಾಡಿದ್ದೀನಿ, ಒಂದು ಡಬ್ ಡಬಲ್ ಹೊಲಿಗೆನ ಹಾಕಿದ್ದೀನಿ. ಏನಿಲ್ಲ, ಜಸ್ಟ್ ಒಂದು ವಾಟ್ರ್ ಬಾಟ್ಲು, ಒಂದೆರಡು ಜೊತೆ ಬಟ್ಟೆ, ಹಾಗೆ ಒಂದು ಡೈಪರು, ಹಾಗೆ ಏನಾದರೂ ಕಾಳು ಕಡಿ ಇಟ್ಟು ಕಳ್ಸೋಕ್ಕೆ ಅಂತ ಹೇಳಿ. ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ರೆಡಿಮೇಡ್ ಬ್ಯಾಗ್ ಅಂತಲೇ ಅನಿಸುತ್ತೆ, ಆ ರೀತಿ ರೆಡಿಯಾಗಿದೆ ಇದು. ಸೊ ನಮ್ಮ ಅಜ್ಜಿ ಕೇಳ್ತಾ ಇದ್ರು, ಇದು ಯಾವಾಗ ತೊಗೊಂಬಂದಿದ್ದು ಬ್ಯಾಗು ಅಂತ ಹೇಳಿ. ಅವ್ರಿಗೆ ಗೊತ್ತಿಲ್ಲ ನಾನು ಸ್ಟಿಚ್ ಮಾಡಿದ್ದು, ಹಳೇದೊಂದು ಇದೇ ರೀತಿ ಸ್ಟಿಚ್ ಮಾಡಿದ್ದೆ, ಅದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ಸೊ ನಾನು ಹೊಲ್ದೆಯನ್ನು ಇವಾಗ ನೆಕ್ಸ್ಟ್ ಕೂಸಿನ ಮನೆಗೆ ಹೋಗ್ಬೇಕಾದ್ರೆ ನಿಮಗೆ ಅದನ್ನೊಂದು ವೀಡಿಯೋನ ಮಾಡಿ ಹಾಕ್ತೀನಿ. ಇವಾಗ ನೋಡ್ತಾ ಇರ್ಬೋದು, ನಾನು ಗುಂಡಿನ ಹಾಕ್ಬಿಟ್ಟು ಇವಾಗ ಬ್ಯಾಗ್ನ ರೆಡಿ ಮಾಡಿ ಮಾರನೇ ದಿವಸ ಅವಳನ್ನು ಒಂದು ದಿವಸ ಇದೆ ಅಷ್ಟೇ ಕಳಿಸ್ಬೇಕು. ಕಳಿಸಿ ನಾಡ್ದಿಂದ ಮತ್ತೆ ಫ್ರೀ ಮನೇಲೆ. ಈ ರೀತಿ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ರೌಂಡ್ ಶೇಪಲ್ಲಿ ಹಾಕೊಂಡು ಜಿಪ್ ಹಾಕೊಂಡ್ಬಿಟ್ರೆ ರೆಡಿಮೇಡ್ ಬ್ಯಾಗೆ. ಇದು ನಂದು ನೆಕ್ಸ್ಟ್ ಡೇದು ಬೆಳಗ್ಗಿಂದು ವೀಡಿಯೋ. ಆ್ಯಕ್ಚುಲಿ ನಂದು ಸ್ನಾನ ಆಗಿ ಪೂಜೆ ಆಯಿತು. ಅವಳಿಗೆ ಒಂದು ಜೊತೆ ಬಟ್ಟೆನ ಇಟ್ಬಿಟ್ಟು, ಹಾಗೆ ಒಂದು ವಾಟ್ರ್ ಬಾಟ್ಲು, ಹಾಗೆ ಒಂದು ಡೈಪರ್ನ ಇಟ್ಟು, ಒಂದು ಪ್ಯಾಂಟ್ನ ಇಟ್ಟು ಸೊ ಕಳಿಸ್ತಾ ಇದ್ದೀನಿ. ಅವರೇ ಮನೆ ಬಾಗಿಲಿಗೆ ಬಂದು ಕರ್ಕೊಂಡು ಹೋಗಿ ಅವರೇ ಮತ್ತೆ ವಾಪಸ್ಸು ಕರ್ಕೊಂಡು ಬಂದು ನಮ್ಮ ಕೈಯಲ್ಲಿ ಕೊಡ್ತಾರೆ. ಇದು ಉದ್ಯೋಗ ಖಾತ್ರಿ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ಹೇಳಿ ಮಾಡಿದ್ದೊಂದು ಸ್ಕೀಮು, ನಮಗೂ ಸಹ ತುಂಬಾ ಯೂಸ್ ಆಗ್ತಾಯಿದೆ. ನಮ್ಮೂರಲ್ಲಿ ಸದ್ಯಕ್ಕೆ ಒಂದು ಎರಡು ಮಕ್ಕಳಷ್ಟೇ ಹೋಗ್ತಾ ಇರೋದು. ಅವಳು ಎಷ್ಟು ಖುಷಿಯಿಂದ ಹೋಗ್ತಾಳೆ ಅಂದರೆ ಆ ಕಡೆಯಿಂದ ಬರಬೇಕಾದ್ರೆ ನನ್ನ ಹತ್ರನೇ ಬರಲ್ಲ ಅವರಿಂದ, ಅಷ್ಟು ಖುಷಿಯಾಗಿ ಹೋಗ್ತಾಳೆ. ಅವರು ಅಷ್ಟು ಚೆನ್ನಾಗಿ ಆಟ ಆಡಿಸ್ತಾರೆ, ನೋಡ್ಕೊಳ್ತಾರೆ. ಅಲ್ಲಿ ತುಂಬಾ ಆಟ ಸಾಮಾನು, ಗೊಂಬೆ ಅದು ಇರೋದ್ರಿಂದ ತುಂಬಾ ಚೆನ್ನಾಗಿ ಅಲ್ಲಿ ರೂಢಿಯಾಗಿಬಿಟ್ಟಿದ್ದಾಳೆ. ಹಾಗೆ ಮಧ್ಯಾಹ್ನ ಅಲ್ಲಿ ಹೆಸರು ಕಾಳು, ಹಾಗೆ ನೆನೆಗಡಲೆ, ದುಂಡುಗಡಲೆ ಕಾಳು ಇದನ್ನೆಲ್ಲ ನೆನೆ ಹಾಕಿ ಮೊಳಕೆ ಕಟ್ಟಿ ಆಮೇಲೆ ಅವರಿಗೆ ಅದನ್ನೆಲ್ಲ ತಿನ್ನಿಸ್ತಾ ಇರ್ತಾರೆ. ಅವಳು ನೋಡ್ಬೋದು ನನಗೆ ಹೇಗೆ ಬಾಯ್ ಮಾಡಿ ಹೋಗ್ತಾಳೆ ಅಂತ ಹೇಳಿ, ಅಷ್ಟು ಖುಷಿಯಿಂದ ಹೋಗ್ತಾಳೆ ಆ್ಯಕ್ಚುಲಿ.
ಬಾಯ್. ಹೂನಜ್ಜಿ, ಅದೇ ಅಂಗಿ ಇತ್ತಲ್ಲ, ಅದೇ ಅದು ಥರದ್ದು ಅದು ಅಂಗಿನೇ ಇದು. ಹಿಂಗೆ ಮೇಲೆ ಸಾಕ ಹಿಂಗೆ ಚಡ್ಡಿ ಅಂಗಿ ಇರಲ್ಲ, ಅದೇ ಹಳೇದು ಹೊಲ್ದಿದ್ನಲ್ಲ ಅದೇ ಥರದ್ದೇ ಇದು.
ಸೊ ಕೇಳಿದ್ರಲ್ಲ, ಅಜ್ಜಿ ಕೇಳ್ತಾ ಇದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.